ನವೋದಯ ಸಾಹಿತ್ಯದ ಹಲವು ದಿಗ್ಗಜರ ಮಕ್ಕಳ ಸಾಹಿತ್ಯ ರಚನೆಗೆ ಪ್ರೇರಣೆ ಕವಿಶಿಷ್ಯ ಪಂಜೆ ಮಂಗೇಶರಾಯರೇ ಆಗಿದ್ದಾರೆ ಎಂದು ಮೈಸೂರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ನ ಸಂಯುಕ್ತಾಶ್ರಯದಲ್ಲಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿತ ಪಂಜೆ ಮಂಗೇಶರಾಯರ ನೂರ ಐವತ್ತನೇ ವರ್ಷಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಆಡುಭಾಷೆ ಕೊಂಕಣಿಯಾಗಿದ್ದು ಹುಟ್ಟಿದ್ದು ತುಳುನಾಡಿನ ಬಂಟ್ವಾಳದಲ್ಲಿ ಆದರೂ ಪಂಜೆ ಮಂಗೇಶರಾಯರು ಕನ್ನಡದಲ್ಲಿ ಸಾಹಿತ್ಯ ಕೃಷಿ ನಡೆಸಿದ್ದಲ್ಲದೆ ಶಿಕ್ಷಕರಾಗಿ, ಅದರಲ್ಲೂ ಅಂದಿನ ಸೆಂಟ್ರಲ್ ಸ್ಕೂಲ್ ಆಗಿದ್ದು ಇಂದಿನ ಸಮಾರಂಭ ನಡೀತಾ ಇರುವ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದವರು. ಪಂಜೆ ಅವರು ಮಕ್ಕಳ ಸಾಹಿತ್ಯದ ಮಾವುತರೆನಿಸಿಕೊಂಡರೆ ನವೋದಯ ಸಾಹಿತ್ಯದ ನಾವಿಕರೇ ಆಗುವ ಮೂಲಕ ಸಾಹಿತಿಗಳಿಗೆ ಪ್ರೇರಣೆಯನ್ನ ನೀಡಿದ ಮಹಾನ್ ಚೈತನ್ಯವೆಂದು ಬಣ್ಣಿಸಿದರು.
ಕಾಮತರಿಗೆ ಒಂದು ಕರೆ ಬಂದು ವಂದನಾರ್ಪಣೆಯನ್ನು ಮಾಡುವ ಸಂದರ್ಭದಿಂದ ಈ ಜಿಲ್ಲೆಯ ಅಧ್ಯಕ್ಷರಾಗುವ ಸಂದರ್ಭದವರೆಗೆ ಆ ಸಂಭ್ರಮವನ್ನು ಹಂಚಿಕೊಂಡ್ರು. ಕುವೆಂಪುರವರು ಒಂದು ಮಾತು ಹೇಳ್ತಾರೆ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತೆ ಅಂತೇಳಿ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ದೊಡ್ಡ ಸಾಹಿತ್ಯ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ ನೀವು. ನಾನು ಸಾಹಿತಿ ಅಲ್ಲ. ಸುಮಾರು ಐವತ್ತು ವರ್ಷಗಳ ಕಾಲ ಕೇವಲ ಪರಿಚಾರಿಕೆಯನ್ನು ಮಾಡಿಕೊಂಡು ಸಾಹಿತ್ಯ ಪರಿಷತ್ತಲ್ಲಿ ಇದ್ದವನು. ನನಗೂ ಕೈ ಎತ್ತಿ ಎತ್ತಿ ಕುವೆಂಪು ಹೇಳಿದಾಗ ನನಗೆ ಕಲ್ಪವೃಕ್ಷ ಆಗ್ಬಿಡ್ತು. ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷ ಗಾದಿಗೆ ನನ್ನ ಗೆಳೆಯ ಬೇಸೂರು ಮೋಹನ್ ಪಾಳೆಗಾರರ ಮುಂದೆ ಕುಳಿತಿದ್ದಾರೆ. ದೊಡ್ಡ ದೊಡ್ಡ ಸಾಹಿತಿಗಳು ನನ್ನ ಎದುರಿಗೆ ನಿಂತಿದ್ರು. ಜವರೇಗೌಡರು ನಿಮಗೆಲ್ಲ ಮಕ್ಕಳಿಗೆ ಗೊತ್ತಿರಲಿ ಅಂತ ಈ ಮಾತು ಹೇಳ್ತಾ ಇದ್ದೆ. ನಾನು ಆವಾಗ ಇನ್ನೂ ಸಂಚಾಲಕ, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಬರೀ ಸಂಚಾಲಕನಾಗೇ ಇದ್ದೆ.
ಜಲಜಾ ಶೇಖರ್ ಅವರ ಅಗ್ನಿಕುಂಡ ಕಥಾ ಸಂಕಲನವನ್ನು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಲ್ಲೇಶಗೌಡ ಅವರು ಅನಾವರಣಗೊಳಿಸಿದರು.
ವಿವಾಹವಾದ ನಂತರ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸೋಮವಾರಪೇಟೆಯ ಅಕ್ಷಯ ಅಪಾರವಾಗಿ ಸೇವೆ ಸಲ್ಲಿಸಿದ ಇವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿದ್ದಾರೆ. ಸಾಹಿತ್ಯ
ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಕೊಡಗು ಜಿಲ್ಲಾ ಕನ್ನಡ.
ಹಿರಿಯ ಸಾಹಿತಿ ಅರವಿಂದ ಚೊಕ್ಕಾಡಿ ಮಾತನಾಡಿ, ಮಕ್ಕಳು ಶಿಕ್ಷಣದಲ್ಲಿ ಯಶಸ್ವಿಯಾಗಿ ಮುಂದೆ ಸಾಗಬೇಕಾದರೆ ಅವರಲ್ಲಿ ಕಲ್ಪನಾ ಶಕ್ತಿ ಮತ್ತು ಸೃಜನಶೀಲತೆಯನ್ನು ಮೂಡಿಸಬೇಕೆಂದರು. ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಮಾತನಾಡಿ, ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಬೆಳವಣಿಗೆಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರ್ತಾ ಇರುವ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಂಪಿ ಕೇಶವ ಕಾಮತ್ ಮಾತನಾಡಿ, ಪಂಜೆ ಮಂಗೇಶರಾಯರು ಕನ್ನಡ ಸಾಹಿತ್ಯ ಲೋಕಕ್ಕೆ ಹಲವು ಹೊಸತುಗಳನ್ನು ನೀಡಿದವರು. ಅವರ ನೂರ ಇಪ್ಪತ್ತೈದನೇ ವರ್ಷಾಚರಣೆಯು ಇಲ್ಲೇ ನಡೆದಿತ್ತೆಂದು ತಿಳಿಸಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೂವತ್ತೈದು ದತ್ತಿ ನಿಧಿಗಳನ್ನು ಸ್ಥಾಪನೆ ಮಾಡಿದ್ದು, ಆ ಮೂಲಕ ಕನ್ನಡ ಸಾಹಿತ್ಯ ಪರಂಪರೆ, ಕನ್ನಡ ಸಾಹಿತಿಗಳನ್ನು ಯುವ ಸಮೂಹಕ್ಕೆ ಪರಿಚಯಿಸುವ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇರುವುದಾಗಿ ತಿಳಿಸಿದರು.
ಆ ಉತ್ತರೆ ಹಾಡನ್ನು ನಾವಿವತ್ತು ಕೊಡಗಿನ ನಾಡಗೀತೆ ಅಂತ ಕೂಡ ಹೇಳ್ತಾ ಇದ್ದೇವೆ. ಅವರ ಪಂಜೆ ಮಂಗೇಶರಾಯರ ನೂರೈವತ್ತನೇ ವರ್ಷಾಚರಣೆಯನ್ನು ನಾವು ಆಚರಿಸ್ತಿರುವಂತಹ ಈ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇದ್ದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಗೋಣಿಕೊಪ್ಪಲು ಬಳಿಯ ಅರವತ್ತೊಕ್ಕಲು ಗ್ರಾಮದ ನನ್ನ ಸ್ನೇಹಿತರ ಮನೆಯಲ್ಲಿ ಇಂದು ಇಲ್ಲಿ ವಿಚಾರ ಸಂಕಿರಣದಲ್ಲಿ ಮಾತನಾಡಲಿಕ್ಕೆ ಬಂದಂತಹ ಡಾಕ್ಟರ್ ಕಮಲಾಕ್ಷ ರವರ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದ ಸಂದರ್ಭದಲ್ಲಿ ಡಾಕ್ಟರ್ ಮಹಾಬಲೇಶ್ವರ ಅವರು ಅವರು ಸಾಹಿತ್ಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿದ್ದವರು, ಅವರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರು ಪಂಜೆ ಅವರ ಬದುಕು ಮತ್ತು ಬರಹದ ಬಗ್ಗೆ ಮಾತನಾಡ್ತಾರೆ. ಅವರು ನನ್ನಲ್ಲಿ ಕೇಳಿದ್ರು, ನೂರೈವತ್ತು ವರ್ಷ ಆಯ್ತು ಆಗ್ತಾ ಇದೆ ಈ ವರ್ಷ, ನೀವು ಯಾಕೆ ಕೊಡಗಿನಲ್ಲಿ ಕೊಡಗಿನಲ್ಲಿ ತುಂಬ ಸೇವೆ ಮಾಡಿದ್ದಾರೆ ಅವರು, ಯಾಕೆ ನೀವು ಅದನ್ನ ಆಚರಿಸ್ತಾ ಆಚರಿಸಬಾರ್ದು ಅನ್ನುವಂಥ ಒಂದು ಸೂಚನೆ ಕೊಟ್ಟ ಮೇರೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಮಗೆ ಅವಕಾಶವಾಯಿತು. ಅದರಿಂದಾಗಿ ಅವರಿಬ್ಬರಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಸಾಹಿತಿ ಉಳುವಂಗಡ ಕಾವೇರಿ ಅವರ ಮುಕ್ತಕ ಮಾಣಿಕ್ಯ ಪುಸ್ತಕವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಟಿಪಿ ರಮೇಶ್ ಅವರು ಅನಾವರಣಗೊಳಿಸಿದರು.